अगर घोषित है तो यार जब तक बॉयलेस अरे ये धाम बड़ी होती है बड़ी नॉट है वो रंग वो रंग मैं सोचते हूँ झाल बड़ी झाला में बोला मैंने नहीं लगा था शायद देखो पढ़ जाओ कि स्वाद तो माँगी लेकिन लाने का बहुत ऐसा शीले माँगी चले Yıla olanın adı ya Paris ne de Portmány, diğerinden de. Benimle ne जेनथी गोनले आहे या ऑनले आहे निश्चय यावने भूत असेल बोलोगे गोविंदर याने काय असेल तो तुमडाय बदलून तोलेचा भाग भाग जाईल हे मेरो तो शिडलात ना 1000000 1000000

Lekker op daarom raam van Heerlijkheid opgezegd, ik. Dat is het probleem. Dit is het probleem van de dharma. Die meerdere ik kregen eruit. je het probleem. Waarom krijg je het probleem? is je niet een christen bent. Dat is het probleem. Het probleem van de dharma. Het de

ए एन क्वार्टर ए इक् टू क्वार्टर बहुत महान बैंक क्वार्टर बैंक महान फ्रेम इज द ए द मैग्नीट्यूड थ्री ಅನ್ನು ಬಹಳ ದೊಡ್ಡ ಸಾಧನೆ ತಂದಿದೆ ಫ್ರೇಮ್ ಇಲ್ರಲ್ಲಿ ಮಾಡಿದಂತ ಒಂದುಟಕ್ಕೆ ಇಷ್ಟಪಾದ ಮಾಡಿಲ್ಲ ಅಷ್ಟು ಬಕದ ಪರವಾಗಿ ಜ್ಞೋಲೋಧನ ಏಕಪಾಲಿಗೆ ತೇಜಸ್ವ ಪಟ್ಟ ಚಿಂತಕನ ಸಹಿತ ಸರ್ ಪರಮರ್ಥ ಮುಖ್ಯವಾದ ರಜೆಯನ ಸಿಕ್ಕಿದೆ

அவ்வளீச்சை நான் ஊரது நம் ஒல்ல தாய் மனி கௌரவ் வர்த்தமக்கள மக்கள் சௌக்காரி பேப்பே வந்து அஸே மணி கௌரவக்களின் அதுக்கு அவரு லட்சி அந்த கேத கேள் யார் அது லட்சி சரஸ்வதி நீங்க இல்லை மக்கள் இல்லை நான் மனுஷார்த்தை தாயி ಬಹಳ ದೊಡ್ಡ ಮನುಷ್ಯರು ಎಲ್ಲರೂ ಕೂಡ ಬಹಳ ಮಾಡ್ತೀವಿ ಎಲ್ಲಾರು ಒಂದೇ ಅಡುಗೆ ತೊಳಿ ಬಳಿ ನುಟ್ಟಿ ಎಲ್ಲ ಮಹಾತ್ಮರಿಗೆ ಮಾಡ್ತಾರೆ ಬಹಳ ದೊಡ್ಡ ಶೇರ್ ಇರ್ತದೆ ನೀವು ಏನ್ ಇದ್ದೇವೆ ಅನ್ನೋದು ನಿಮ್ಗೆ ಗೊತ್ತಾಗಿಲ್ಲ ಹೌದ್ ಗೊತ್ತಾಗ ಸ್ನೇಹಿತರ ಕೂಡ ಇದ್ದ ನಿಮ್ಗೆ ಗೊತ್ತೇನ್ರಿ ತಗಡೆ ಕುಂತಕರೆ ಗೊತ್ತಾಗೋದಿಲ್ಲ ಗೊತ್ತೇ ಆಗಿಲ್ಲ ಕೆಟ್ಟ ಕಿಲೋ ಇದ್ರೆ ನಿಮ್ಗೆ ಗೊತ್ತಾಗ ಗೊತ್ತಾಗಿಲ್ಲ ತಗಡೆ ಮನುಷ್ಯನ ಕೆಲವೊಗ್ ಗೊತ್ತಾಗ್ತದೆ ಮನುಷ್ಯ ಎಷ್ಟು ದೊಡ್ಡವ ಎಷ್ಟು ಮನುಷ್ಯ ಗುಣವನ್ನದ ಅನ್ನೋದು ಸೇವಾ ಮಾಡದ್ರೆ ಗೊತ್ತಾಗ್ತದ ಅದರ ಕುಂತ್ರ ಗೊತ್ತಾಗ್ತದೆ ಇಲ್ಲ ಏನ್ ಗೊತ್ತಾಗ್ ಗೊತ್ತಾಗಿರ ಗೊತ್ತಾಗುದಲ್ಲ ಅದಕ್ಕೆ ಸೇವಾ ಮನುಷ್ಯನಿಗೆ ಬಹಳ ಗೌರವ ಕೊಡ್ತ ಶೇವ್ ಇದು ಮಾಡ್ತದೆ ನಮ್ರವನ್ನ ಅವನಿಗೆ ಬಾಧ್ಯ ಮಾಡ್ತದೆ ನಾವು ಮಾಡಲೇಬೇಕಲ್ಲ

ಬಜಾರ್ ಹಾಕಿಂಬತ್ತು ಗಂಡ ಮಕ್ಕಳುತ ಮನೆ ಹಾಕಿಂಬತ್ತು ಹೆಣ್ಮಕ್ಳು ಆದ್ರೆ ಹೆಣ್ಮಕ್ಳು ಸೊರ ಇದ್ರೆ ನಿಂದ ಎಲ್ಲ ಕಡೆ ಕೀರ್ತಿ ಬೆಳಿತಾವೆ ಅದಕ್ಕೆ ತಾಯಿಯಿಂದ ನಾಳಿಗೆ ನಿಂದಿ ಬಂದ ಪಾಂಡವ್ರ ಮಾಡೋರು ಬರ್ತಾರೆ ನಾಳೆ ತುಂಬಾ ಸಣ್ಣ ಕೇಳಿ ಬರ್ತಾರೆ ಜಾತ್ರೆ ಹಬ್ಬ ನಮೂದ್ ಹಬ್ಬದ ನಾಳೆ ಬಂದ ಬರ್ತವೆ

ಗುರು ಕೃಪ ಹಾಗೆ ರಕ್ಷಣೆ ಅದು ಪ್ರಚನ ಮಾಡಿತ್ತು ಗುರುಗಳ ಕೃಪಾ ಸೇವೆ ಮಾಡುವ ತುಂಬಾ ಕರಗಬೇಕಾದ್ರೆ ಕರಗಂಗಿಲ್ಲ ಫ್ರಿಜ್ ಇಟ್ಟ ಕರೀತವ್ ಎಲ್ಲ ಬಿಸಲಾಗಿಟ್ಟು ಕರಗತಾವ್ ಮಲೆ ಮೇಲೆ ಇಟ್ಟರೆ ಏ ಏನ ಬಿಸಿಲಿಗೆ ವಾಲ ನಾವು ಫ್ರಿಜ್ ಕುಂತ ಗಟ್ಟಿ ಆಗುವಂತ ಹಂಗ ಗುರುಗಳ ಕರಬೇಕಂದ್ರ ಸೇವಾ ಸೇವಾ ಇದ್ರೆ ಕಾಗ್ತದೆ ಇಲ್ಲ ಕರ್ಗಂಗಿಲ್ಲ ಅದಕ್ಕೆ ಪರಮಾತ್ಮ ಜಪ ಮಾಡುದ್ರಕೂ ಸೇವಾ ಮಾಡ್ ಧ್ಯಾನ ಮಾಡಿದೆ ಪರಮಾತ್ಮ ಪ್ರಸಾದ ಮಾಡಿದೆ ಗುರು ಗುರುದೇವ್ ಗುರುದೇವ್ ಧ್ಯಾನ ಮಾಡಕ್ ಹೊಸ ಆಗಿಲ್ಲ ಗುರುವೇವ್ ಸೇವಾ ಮಾಡುದ್ರಸನ್ನ ಆಗ್ಲಿಲ್ಲ ಅದಕ್ಕೆ ശിവ നാവ് പാത്ര സേവന എല്ലാ കടെ ഏന സേവ ലാഭ ജന്മലി വർത്ത ബ ಜಾತ್ರೆ ಒಳಗೆ ಬರ್ತವೆ ಶ್ರದ್ಧಾ ಪ್ರಕಾರ ಪರಮ ಕೇವಲ ಶ್ರದ್ಧಾ ಭಜನೆ ಭಕ್ತಿ ಸೇವೆಯಂತೆ ಅಂತ ಆದ್ರೆ ಮಾತಾಡ್ತಾ ಇದು ಅದಕ್ಕೆ ನಾಳೆಯಿಂದ ಬೆಳಿಗ್ಗೆ ಯಾರ್ಯಾರಿಗೆ ಹೇಳುದು ತಮ್ಮ ಸೇವೆಗಳನ್ನ ಬೆಳೆಸ್ಕೊಂಡೇನೆ ಆ ಸೇವೆಗಳಿಗೆ ನಾವು ಸೇವಾ ಮಾಡಬೇಕು ಮಹಾತ್ಮ ಮಹಾತ್ಮದ ಪಂದ ಆಶೀರ್ವಚನ ಕೇಳಿ ಧನ್ಯರಾಗಿ ನಮ್ಮ ಊರ ಒಂದೇ ಮಾತು ಚರಕಾಪುರ ದೇವರಿ ನಮಗ ತೊಂದರೆ ಆಯಿತು ಅಂತ ನಮ್ ಶಬ್ದ ಬರ್ಬೇಡ ಹಾಗೆ ಮಾಡಿದ್ವಿ ನೀವು ಸೇವಾ சாயி கீர்த்திய சதா வைக்க அவங்க நோட்ரி ಅದಕ್ಕೆ ನಮ್ಮ ಮೂರು ಹೆಸರು ಕೆಡವಾದ್ರು ನಮ್ಮ ಯಾವಾಗ ಅಪಘಾತದಿಂದ ಅವ್ರ ಆ ರೀತಿಯಾಗಿ ಶರೀರದಿಂದ ಧನದಿಂದ ಮನುಷ್ಯನಿಂದ ನಂಬಿ ಸಿದ್ಧವಾಗ